ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನು ಮುಖದಲ್ಲಿ ಬಂಗು ಇದೆ ಎಂದು ಟ್ರೀಟ್ಮೆಂಟ್ ತೆಗೆದುಕೊಳ್ಳುವುದಕ್ಕೋಸ್ಕರ ಈ ಒಂದು ಕಡೆ ಹೋಗಿದ್ದೆ. ಇದರ ಹೆಸರು ಹೇಳಬೇಕೋ ಬೇಡವೋ ಗೊತ್ತಾಗ್ತಿಲ್ಲ. ಆದರೆ ನಾನು ಹೋಗಿರೋದೇ ನಿಜ ಅಂದಮೇಲೆ ಹಾಗೆಯೇ ಅವರು ಇಷ್ಟು ಅಮೌಂಟ್ ಆಗತ್ತೆ ಎಂದು ಬರೆದುಕೊಟ್ಟಿದ್ದಾರೆ ಅಂದಮೇಲೆ ಹೇಳೋದ್ರಲ್ಲಿ ಮತ್ತು ಇದನ್ನು ತೋರಿಸೋದ್ರಲ್ಲಿ ಮುಚ್ಚುಮರೆ ಬೇಡ ಅಲ್ವಾ? ಅದಕ್ಕೆ ತೋರಿಸ್ತಾ ಇದ್ದೀನಿ. ಮತ್ತು ನನಗೆ ಇಷ್ಟು ಅಮೌಂಟ್ ಕೊಟ್ಟು ಮಾಡಿಸೋದಕ್ಕೆ ಆಗುವುದಿಲ್ಲ. ಹಾಗೆಯೇ ಇಷ್ಟು ಆಗತ್ತೆ ಅಂತಾನೂ ಗೊತ್ತಿರಲಿಲ್ಲ. ಬೇರೆ ಕಡೆ ಹೋಗಿ ವಿಚಾರಿಸಿಯೂ ಇಲ್ಲ. ಇದು ಇವರ ಕೆಲಸ. ಅಂದರೆ ಬಂದವರಿಗೆ ಏನು ಪ್ರಾಬ್ಲಮ್ ಇದೆ ಎಂದು ತಿಳಿದುಕೊಂಡು ಅದಕ್ಕೆ ಎಷ್ಟು ಖರ್ಚು ಆಗತ್ತೆ ಅಂತ ಬರೆದು ಕಳುಹಿಸುತ್ತಾರೆ. ನಾವು ನಮಗೆ ಆದರೆ ಮಾಡಿಸಬಹುದು, ಇಲ್ಲ ಅಂದರೆ ಬೇಡ ಅಂತ ಸುಮ್ಮನಿರಬಹುದು. ನನಗೆ ಇಷ್ಟು ದೊಡ್ಡ ಮೊತ್ತದ ಅಮೌಂಟನ್ನು ಕೊಟ್ಟು ಮಾಡಿಸಲಾಗದ ಕಾರಣ ನಾನು ಮಾಡಿಸುತ್ತಿಲ್ಲ. ಇಲ್ಲಿ ಬರೆದಿರುವುದು ಕೆಮಿಕಲ್ ಪೀಲ್ 6 ಸೆಷನ್ ಮತ್ತು ಲೇಸರ್ ಟ್ರೀಟ್ಮೆಂಟ್ 6 ಸೆಷನ್ ಮಾಡಿಸಿ ಎಂದು ಬರೆದಿದ್ದಾರೆ. ಕೆಮಿಕಲ್ ಪೀಲ್ಗೆ ಒಂದು ಸೆಷನ್ಗೆ 2,000 ರೂಪಾಯಿ, ಅಂದರೆ 6 ಸೆಷನ್ಗೆ 12,000 ರೂಪಾಯಿ. ಮತ್ತು ಲೇಸರ್ ಟ್ರೀಟ್ಮೆಂಟ್ಗೆ ಒಂದು ಸೆಷನ್ಗೆ 7,000 ರೂಪಾಯಿ, ಅಂದರೆ 6 ಸೆಷನ್ಗೆ 42,000 ರೂಪಾಯಿ ಅಂತ ಹೇಳಿದರು. ನಾನು ಇಷ್ಟೊಂದು ಹೇಳ್ತಾ ಇದ್ದೀರಲ್ವಾ, ಒಟ್ಟು ಇವೆರಡನ್ನು ಸೇರಿದ್ರೆ 54,000 ಆಗತ್ತೆ ಅಂತ ಕೇಳಿದ್ದಕ್ಕೆ, ಆಯಿತು ಮೇಡಮ್, ಇವತ್ತು ಈವ್ನಿಂಗ್ವರೆಗೆ ಆಫರ್ ಇದೆ, ಸೊ ಒಂದು ಒಂದು ಸೆಷನ್ ಫ್ರೀ ಮಾಡಿಕೊಡುತ್ತೇವೆ ಅಂತ ಹೇಳಿದರು. ಅಂದರೆ 54,000 ಇದ್ದದ್ದು 45,000 ಆಗತ್ತೆ ಅಂತ ಹೇಳಿದರು. ನಾನು ಒಂದು 10,000ದಲ್ಲಿ ಮುಗಿಯುತ್ತೆ ಎಂದುಕೊಂಡಿದ್ದೆ. ಇವರು ಅರ್ಧ ಲಕ್ಷಕ್ಕೂ ಹೆಚ್ಚು ಅಮೌಂಟ್ ಹೇಳ್ತಾ ಇದ್ದಾರೆ. ಇದು ಜಾಸ್ತಿ ಬೆಲೆ ಆಯ್ತಲ್ವಾ ಅಂತ ಕೇಳಿದರೆ, ಆಯಿತು ಮೇಡಮ್, ಒಂದೊಂದೇ ಸೆಷನ್ ಆದರೂ ತೆಗೆದುಕೊಳ್ಳಿ, ಅದಕ್ಕೆ ಟ್ಯಾಕ್ಸ್ ಸೇರಿ ಒಂದು 10,620 ಆಗತ್ತೆ ಅಂತ ಹೇಳಿದ್ರು. ನಾನು ಎಲ್ಲ ಸೆಷನ್ಗೂ ಸೇರಿ 10,000 ಆಗತ್ತೆ, ಏಕೆಂದರೆ ನನ್ನ ಹತ್ರ ಇರೋದೇ ಅಷ್ಟು, ಸೊ ಈ 10,000ದಲ್ಲಿ ನನ್ನ ಕೆಲಸ ಮುಗಿಯುತ್ತೆ ಅಂತ ಅಂದ್ಕೊಂಡು ಹೋಗಿದ್ದು. ಇವರು ಒಂದು ಸೆಷನ್ಗೆ 10,620 ಅಂತ ಹೇಳಿಬಿಟ್ರು.
ನಮ್ಮಂಥವರು ಈ ಒಂದು ಜಾಗಕ್ಕೆ, ನಮ್ಮಂಥವರು ಅಂದರೆ ದುಡ್ಡಿಲ್ಲದಿದ್ದವರು ಈ ಒಂದು ಜಾಗಕ್ಕೆ ಬಂದು ಮಾಡಿಸ್ಕೊಂಡ್ರೆ ಅಷ್ಟೇ. ಜೀವನ ನಡೆಸೋದಕ್ಕೆ ಕಣ್ಣು ಬಾಯಿ ಬಿಡ್ತಾ ಕೂತಿದ್ದೀವಿ. ಇನ್ನು ಇದಕ್ಕೆ ಇಷ್ಟು ದುಡ್ಡು ಕೊಟ್ಟರೆ ನಮ್ಮ ಹತ್ತಿರ ಅಷ್ಟೋ ಇಷ್ಟೋ ಇರೋದನ್ನು ಮಾರ್ಕೋಬೇಕಾಗತ್ತೆ ಎಂದು ನಾನು ಮನಸ್ಸಿನಲ್ಲೇ ಅಂದುಕೊಂಡು ಭಯ ಆಗಿ ಅಲ್ಲಿಂದ ಬಂದುಬಿಟ್ಟೆ. ಏಕೆಂದರೆ ನಮ್ಮ ಹತ್ರ ಅಷ್ಟು ದುಡ್ಡಿರಲ್ಲ, ಇಷ್ಟು ದುಡ್ಡು ನಾವೆಲ್ಲಿಂದ ತರೋಣ ಅಲ್ವಾ? ನಾನು ಇವರ ಬಗ್ಗೆ ಏನೂ ಹೇಳ್ತಾ ಇಲ್ಲ. ಅಲ್ಲಿ ಸರ್ವಿಸ್ ಸಹ ಹಾಗೇ ಇರುತ್ತೆ. ಮತ್ತು ಎಷ್ಟು ಜಗಮಗಿಸುವ ಲೈಟ್ಗಳು, ಅಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಸಂಬಳ, ಹಾಗೆ ಆ ಜಾಗಕ್ಕೆ ಕಟ್ಟುತ್ತಿರುವ ಬಾಡಿಗೆ ಎಲ್ಲವನ್ನೂ ನೋಡಿದರೆ ಅವರು ಅಷ್ಟು ಅಮೌಂಟ್ ಹಾಕಲೇಬೇಕು. ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ, ನನ್ನ ಪರಿಸ್ಥಿತಿಯ ಬಗ್ಗೆ ಅಷ್ಟೇ.